ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಹೊಸದಾಗಿ ಅಡಿಕೆ ತೋಟವನ್ನು ಮಾಡುವಂಥವರಿಗೆ ಒಂದು ಉಪಯುಕ್ತವಾದ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಅಡಿಕೆ ಸಸಿಯನ್ನು ನೆಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ? ಹಾಗಾದರೆ ನೆಡುವಂತಹ ಸಮಯದಲ್ಲಿ, ಅಂದರೆ ನಾಟಿಯನ್ನು ಮಾಡುವಂತಹ ಸಮಯದಲ್ಲಿ ಮಾಡಬೇಕಾಗಿರುವಂತಹ ರಕ್ಷಣಾತ್ಮಕ ಕೆಲಸಗಳ ಬಗ್ಗೆ ನಾನಿಲ್ಲಿ ನಿಮಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳಷ್ಟು ಜನ ಅಡಿಕೆಯನ್ನು ಕೃಷಿ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಸಸಿನ ನಾಟಿ ಮಾಡಿ ಆಗಿರ್ಬೋದು. ಇನ್ನು ಕೆಲವರು ಇನ್ನೇನು ಸಸಿನ ನಾಟಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ನಾವು ಹೇಳುವಂತಹ ಮಾಹಿತಿಯನ್ನು ತಮ್ಮ ಕೃಷಿ ಭೂಮಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಒಂದಿಷ್ಟು ಉತ್ತಮವಾದಂತಹ ಫಸಲನ್ನು ನಿರೀಕ್ಷೆ ಮಾಡ್ಬೋದು. ಹಾಗೆ ಭೂಮಿಯನ್ನು ಹೇಗೆ ಸಮೃದ್ಧವಾಗಿ ಇಟ್ಕೊಳ್ಬೋದು ಅಂತ ನಾವು ತಿಳ್ಕೊಬೋದು. ಅಡಿಕೆ ಕೃಷಿಯಲ್ಲಿ ಮಿಶ್ರ ಬೆಳೆಗಳ ಅವಲಂಬನೆ ಅಥವಾ ಸಂಯೋಜನೆ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಕಾರಣ ಇಷ್ಟೇ, ಅಡಿಕೆಯಲ್ಲಿ ನಾವು ನಷ್ಟವನ್ನು ಹೊಂದಿದರೆ ಮಿಶ್ರ ಬೆಳೆಯ ಸಂಯೋಜನೆಯಿಂದ ಅಥವಾ ಅದರ ಅವಲಂಬನೆಯಿಂದ ಅಧಿಕ ರೀತಿಯ ಲಾಭವನ್ನು ನಾವಿಲ್ಲಿ ಪಡೆದುಕೊಳ್ಳಲಿಕ್ಕೆ ಸಹಕಾರಿಯಾಗಿರುತ್ತೆ. ಅಡಿಕೆ ತೋಟವನ್ನು ಸಮತಟ್ಟಾದ ಜಾಗದಲ್ಲಿ ಅಥವಾ ಏರ್ಪೇರಾದ ತಗ್ಗಾದ ಜಾಗದಲ್ಲೂ ಕೂಡ ನಾವು ಈ ಅಡಿಕೆಯ ತೋಟವನ್ನು ನಿರ್ಮಾಣ ಮಾಡ್ಬೋದಾಗಿರುತ್ತೆ. ಸಸಿಯನ್ನು ನಾಟಿ ಮಾಡುವ ಸಂದರ್ಭದಲ್ಲಿ ಸಮತಟ್ಟು ಮಾಡಿಕೊಂಡು ನೆಡಬೇಕಾಗತ್ತೆ. ಹಾಗೆ ಮೇಲ್ಭಾಗದ ಮಣ್ಣು ಹಾಳಾಗದಂತೆ ನಾವು ನೋಡ್ಕೊಳ್ಬೇಕಾಗತ್ತೆ. ನೆಲ ಇದ್ದ ಹಾಗೆ ನಾವು ನಾಟಿ ಮಾಡೋದು ಉತ್ತಮ. ಅಡಿಕೆಯನ್ನು ನಾಟಿ ಮಾಡುವ ಸಂದರ್ಭದಲ್ಲಿ ಪೊದರು ರೀತಿಯ ಸಸಿಯನ್ನು ಬೆಳೆಸಬಾರ್ದು. ನೆರಳು ನೀಡುವಂತಹ ಬಾಳೆ, ಪಪ್ಪಾಯ ಅಥವಾ ನುಗ್ಗೆ ಸಸಿಯನ್ನು ನಾವು ನಾಟಿ ಮಾಡ್ಬೋದು. ಅದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಅಲ್ಲದೆ ಅಲ್ಲಿ ಲಭ್ಯವಿರುವಂತಹ ಮೇಲ್ಭಾಗದ ಮಣ್ಣನ್ನು ಅಥವಾ ಎರೆಹುಳುವಿನ ಮಣ್ಣನ್ನು ಗಿಡ ನೆಡುವಾಗ ಬಳಕೆ ಮಾಡೋದು ಉತ್ತಮ. ಅಡಿಕೆ ಸಸಿಯನ್ನು ನಾವು ನಾಟಿ ಮಾಡುವಂಥ ಕ್ರಮ ಯಾವ ರೀತಿ ಅಂತ ನೋಡೋದಾದರೆ, ಅಡಿಕೆಯನ್ನು ನಾಟಿ ಮಾಡುವ ಸಮಯದಲ್ಲಿ ಹೊಂಡವನ್ನು ಮಾಡಿ ನೆಡಬೇಕಾಗತ್ತೆ. ಹೊಂಡದಲ್ಲಿ ಸ್ವಲ್ಪ ಮೇಲ್ಭಾಗದ ಮಣ್ಣನ್ನು ಬಳಕೆ ಮಾಡಬೇಕು. ನಾವು ಮೇಲ್ಭಾಗದ ಮಣ್ಣನ್ನು ಬಳಕೆ ಮಾಡದೇ ಇದ್ದರೆ ಸುಡು ಮಣ್ಣನ್ನು ಹಾಕಿ ನಾಟಿ ಮಾಡ್ಬೋದು. ಇದಕ್ಕೆ ಹುಡಿಯಾದಂತಹ ಡಿಕಾಂಪೋಸ್ಟ್ ಅಂತಂದರೆ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾಗತ್ತೆ. ನಾವು ಹಾಕುವಂತಹ ಡಿಕಾಂಪೋಸ್ಟ್ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಪ್ಯಾಕೆಟ್ ಸಸಿ ಮುಳುಗಡೆಯಾಗುವಷ್ಟು ಇರಬೇಕಾಗತ್ತೆ. ಅಂದರೆ ಒಂದು ಸಸಿಯ ಬುಡಕ್ಕೆ 5 ರಿಂದ 6 kg ಆಗುವಷ್ಟು ಗೊಬ್ಬರವನ್ನು ನಾವು ಹಾಕಿ ನಾಟಿಯನ್ನು ಮಾಡಬೇಕಾಗತ್ತೆ. ಕೆಲವರು ಹೊಂಡದ ತಳದಲ್ಲಿ ಮತ್ತು ಗಿಡ ಕುಳಿತುಕೊಳ್ಳುವಷ್ಟು ಆಳವಾದಂಥ ಹೊಂಡವನ್ನು ಮಾಡಿ ನಾಟಿಯನ್ನು ಮಾಡ್ತಾರೆ. ಹೀಗೆ ನಾಟಿಯನ್ನು ಮಾಡೋದ್ರಿಂದ ಗಿಡವನ್ನು ನೆಟ್ಟರೆ ಅಲ್ಲಿ ಫಲವತ್ತಾದ ಮಣ್ಣು, ಪೋಷಕಾಂಶಗಳು ಸಿಗದೆ ಗಿಡ ಎಳೆಯ ಪ್ರಾಯದಲ್ಲಿ ಸೊರಗುವಂತಾಗತ್ತೆ. ಆದಷ್ಟು ನಾವು ಮಾಡಿರುವಂತಹ ಗುಂಡಿಯನ್ನು ತುಂಬಿ ನೆಟ್ಟರೆ ಬೇರುಗಳು ಬೇಗ ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಹಾಗೆ ಗಿಡಗಳು ಕೂಡ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಸಹಕರಿಸುತ್ತೆ. ನಾಟಿನ ಮಾಡುವಂತಹ ಸಂದರ್ಭದಲ್ಲಿ ಬುಡಭಾಗದಲ್ಲಿ ಸ್ವಲ್ಪ ಏರು ಮಾಡಿ ನೆಡಬೇಕಾಗತ್ತೆ. ಕಾರಣ, ಮಳೆ ಬಂದಂಥ ಸಮಯದಲ್ಲಿ ನೀರು ನಿಲ್ಲಲಿಕ್ಕೆ ಅಲ್ಲಿ ಅವಕಾಶಗಳು ಇರೋದಿಲ್ಲ. ಆದ್ದರಿಂದ ಆದಷ್ಟು ಏರು ಮಾಡಿ ನೆಡೋದು ಉತ್ತಮ.
ಸಸಿ ನಾಟಿ ಮಾಡಿದಂತಹ ನಂತರ ಅದರ ಬುಡಕ್ಕೆ ಸ್ವಲ್ಪ ಹಸಿಯ ಸೊಪ್ಪನ್ನು ಹಾಕಬೇಕಾಗತ್ತೆ. ಸಸಿಗೆ ಎಲೆಯ ತಳಭಾಗ ಅಥವಾ ಸುಳಿಯ ಭಾಗಕ್ಕೆ ಮಣ್ಣು ಸಿಡಿಬಾರ್ದು. ಹೀಗೆ ಆದರೆ ಗಿಡ ಸೊರಗುವಂತಹ ಸಾಧ್ಯತೆ ಇರ್ತವೆ ಅಥವಾ ಕೊಳೆಯಲಿಕ್ಕೆ ಪ್ರಾರಂಭವಾಗಬಹುದು. ಆದ ಕಾರಣದಿಂದ ಸ್ವಲ್ಪ ಹಸಿ ಸೊಪ್ಪನ್ನು ಸೇರಿಸಬೇಕು. ಈ ಹಸಿ ಸೊಪ್ಪು ಹಾಕೋದ್ರಿಂದ ಅದು ಹೆಚ್ಚು ಸಮಯದ ತನಕ ಅಲ್ಲೇ ಇರುತ್ತೆ. ನಂತರ ಅದು ಅಲ್ಲಿಯೇ ಕರಗಿ ಗೊಬ್ಬರವಾಗಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ದೊಡ್ಡ ಸಸಿ ನಾಟಿ ಮಾಡುವಾಗ ಅದು ಪಾತಿಯಲ್ಲಿ ಬೆಳೆಸಿದರೆ ಗಿಡ ಗಟ್ಟಿಮುಟ್ಟಾಗಲಿಕ್ಕೆ ಸಹಕರಿಸುತ್ತೆ. ಇಂತಹ ಗಿಡ ನಾಟಿ ಮಾಡುವಾಗ ಜಾಗರೂಕತೆಯಿಂದ ಬೇರು ಮಣ್ಣು ಸಮೇತ ಇರುವಂತೆ ನಾವು ನಾಟಿ ಮಾಡಬೇಕಾಗತ್ತೆ. ಅಡಿಕೆ ಸಸಿಯನ್ನು ನಾಟಿ ಮಾಡುವಾಗ ಬಸಿಗಾಲುವೆಯನ್ನು ತಪ್ಪದೆ ಮಾಡಬೇಕಾಗತ್ತೆ. ನೀರು ನಿಲ್ಲಲಿ ಅಥವಾ ನಿಲ್ಲದೇ ಇರಲಿ, ತೋಟಕ್ಕೆ ಬಸಿಗಾಲುವೆ ಅವಶ್ಯಕವಾಗಿ ಬೇಕಾಗತ್ತೆ. ಕಾರಣ, ಬಸಿಗಾಲುವೆ ಎನ್ನುವಂಥದ್ದು ಸಸ್ಯದ ಬೇರುಗಳಿಗೆ ಉಸಿರಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಇಲ್ಲವಾದರೆ ಸಸ್ಯದ ಬೇರುಗಳು ಮೇಲೆ ಮೇಲೆ ಬರಲಿಕ್ಕೆ ಪ್ರಾರಂಭವಾಗುತ್ತೆ ಅಥವಾ ಕೆಲವು ಸಂದರ್ಭಗಳಲ್ಲಿ ಬೇರುಗಳು ಕೊಳಲಿಕ್ಕೂ ಕೂಡ ಪ್ರಾರಂಭವನ್ನು ಮಾಡುತ್ತೆ. ಎರಡು ಅಡಿಕೆ ಸಾಲುಗಳ ಮಧ್ಯಂತರದಲ್ಲಿ ಒಂದೊಂದು ಬಸಿಗಾಲುವೆಯನ್ನು ಮಾಡಿದರೆ ಪ್ರತಿ ಸಸಿಯ ಒಂದು ಭಾಗದಲ್ಲಿ ನೀರು ಬಸಿಯಲಿಕ್ಕೆ ಮತ್ತು ಬೇರುಗಳ ಉಸಿರಾಟಕ್ಕೆ ಅನುಕೂಲವಾಗುತ್ತೆ. ಈ ಅಡಿಕೆ ಸಸಿಯನ್ನು ನಾಟಿ ಮಾಡುವಂತಹ ಸಮಯದಲ್ಲಿ ಈ ಬಸಿಗಾಲುವೆಯನ್ನು ಮಾಡಿದರೆ ತುಂಬ ಅನುಕೂಲಕರ. ಹಾಗೆ ಇದನ್ನು ತೋಡುವಾಗ ಹೆಚ್ಚಿನ ರೀತಿಯ ಮಣ್ಣು ಸಿಗತ್ತೆ. ಇದನ್ನು ಸಸಿಗಳ ಬುಡಭಾಗದಲ್ಲಿ ನಾವು ಹಾಕ್ಬೋದು. ಸ್ನೇಹಿತರೆ, ಬದಿಯಲ್ಲಿ ನಾವು ತೆಂಗಿನ ಸಸಿಗಳನ್ನು ನಾಟಿ ಮಾಡಬೇಕು. ಅಂದರೆ ಅಡಿಕೆ ಸಸಿಯನ್ನು ನಾಟಿ ಮಾಡುವಾಗ ಮುಂದೆ ಬೆಳೆಯನ್ನು ವಿಸ್ತರಣೆ ಮಾಡದೇ ಇದ್ದರೆ ಬದಿಗೆ ಆ ತಕ್ಷಣ ತೆಂಗಿನ ಸಸಿಯನ್ನು ನಾವು ನಾಟಿ ಮಾಡಬೇಕಾಗತ್ತೆ. ಹೀಗೆ ತೆಂಗಿನ ಸಸಿಯನ್ನು ನಾಟಿ ಮಾಡುವಾಗ ಒಂದು ಕಡೆ ಚೆನ್ನಾಗಿ ಬಿಸಿಲು ಬೀಳ್ತಾ ಇದ್ದರೆ, ಅದು ನಿಮ್ಮದೇ ಜಾಗ ಆಗಿದ್ದರೆ ಅಂತರವನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ತೆಂಗಿನ ಸಸಿಯನ್ನು ನೆಟ್ಟಿ ಸುಮಾರು 15 ಅಡಿ ಬಿಟ್ಟು ನಂತರ ಅಡಿಕೆ ಸಸಿಗಳ ಸಾಲನ್ನು ನೀವು ಪ್ರಾರಂಭವನ್ನು ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಗಮನಿಸಬೇಕು, ತೆಂಗಿನ ಸಸಿ ಬೆಳೀಲಿಕ್ಕೆ ಬೆಳಕಿನ ಕೊರತೆ ಅಥವಾ ಬಿಸಿಲಿನ ಕೊರತೆ ಆಗಬಾರ್ದು. ಆ ರೀತಿಯಲ್ಲಿ ನೀವು ನಾಟಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ತೆಂಗಿನ ಸಸಿಯನ್ನು ಅಡಿಕೆ ಸಸಿ ಸಾಕಿದಂತೆ ಬೆಳೆಸಬೇಕಾಗತ್ತೆ. ಅಡಿಕೆ ಬೆಳೆದಂತೆ ಅದು ಬೆಳವಣಿಗೆ ಆಗ್ತಾ ಇರಬೇಕು. ಅಂದರೆ ತೆಂಗಿನ ಸಸಿನ ನಾಟಿ ಮಾಡಿದ ತಕ್ಷಣ ಗೊಬ್ಬರದಂತಹ ಪೋಷಕಾಂಶವನ್ನು ಕೊಟ್ಟು ನಾವು ಬೆಳೆಸಬೇಕಾಗತ್ತೆ. ತೆಂಗಿನ ಸಸಿ ಅಡಿಕೆ ತೋಟಕ್ಕೆ ಗಾಳಿಯ ತಡೆಗೋಡೆಯಂತೆ ಕೆಲಸವನ್ನು ಮಾಡುತ್ತೆ. ಕೆಲವೊಮ್ಮೆ ಮಳೆಯ ಸಂದರ್ಭದಲ್ಲಿ ಅಥವಾ ಅಧಿಕ ಒತ್ತಡದ ಗಾಳಿ ನುಗ್ಗಿದರೆ ಅಡಿಕೆ ಮರಗಳು ತುಂಡಾಗ್ತವೆ. ಆದ ಕಾರಣ ತೆಂಗಿನ ಸಸಿಗಳು ಅದನ್ನು ನಾವು ನಾಟಿ ಮಾಡೋದ್ರಿಂದ ತೆಂಗಿನ ಮರಗಳ ಸಹಾಯದಿಂದ ಗಾಳಿಯನ್ನು ತೋಟದ ಒಳಗಿನ ಸಸಿಗಳಿಗೆ ಹಾನಿ ಮಾಡದಂತೆ ನಾವು ತಡಿಬೋದು. ಅಲ್ಲದೆ ತೆಂಗಿನ ಮರಗಳು ಬೀಳೋದಾಗಲಿ ತುಂಡಾಗೋದಾಗಲಿ ಸಂಭವಿಸೋದಿಲ್ಲ. ಅಡಿಕೆ ಮರಗಳಿಗೆ ತೆಂಕು ಬಿಸಿಲು ಅಂತಂದರೆ ನೈಋತ್ಯ ದಿಕ್ಕು ಅತಿ ದೊಡ್ಡ ತೊಂದರೆ. ಇದನ್ನು ತಡೆಯೋದ್ರಲ್ಲಿ ಆ ದಿಕ್ಕಿಗೆ ತೆಂಗಿನ ಸಸಿಯನ್ನು ನಾಟಿ ಮಾಡೋದು ಉತ್ತಮ. ತೆಂಗನ್ನು ಚೆನ್ನಾಗಿ ಬೆಳೆಸಿದರೆ ಅಡಿಕೆಯ ಎತ್ತರಕ್ಕೆ ಸ್ಪರ್ಧೆಯಾಗಿ ಬೆಳೆಯುತ್ತೆ.
ಸಣ್ಣ ಅಡಿಕೆ ಸಸಿಯನ್ನು ಹೆಚ್ಚು ನಿಗಾವಹಿಸಿ ಕಾಳಜಿಯಿಂದ ಬೆಳೆಸಬೇಕಾಗತ್ತೆ. ಅಡಿಕೆ, ತೆಂಗು ಅಥವಾ ಇನ್ಯಾವುದೇ ಬೆಳೆಗಳಾಗಿದ್ದರೂ ಕೂಡ ಸಣ್ಣ ಪ್ರಾಯದಲ್ಲಿ ಅದನ್ನು ಚೆನ್ನಾಗಿ ಬೆಳೆಸಬೇಕು. ಒಂದು ವರ್ಷಕ್ಕೆ ಎಷ್ಟು ಎತ್ತರಕ್ಕೆ ಬೆಳಿಬೇಕು, ಹೇಗೆ ಬೆಳಿಬೇಕು ಎಂಬುವಂತಹ ಕೆಲವು ಮಾನದಂಡಗಳು ಇದರಲ್ಲಿರ್ತವೆ. ಇದನ್ನು ನಾವು ತಿಳ್ಕೊಬೇಕಾಗತ್ತೆ. ಸಾಮಾನ್ಯವಾಗಿ ಎಲ್ಲ ತಳಿಯ ಅಡಿಕೆಗಳು ಕೂಡ ಮೂರನೇ ವರ್ಷಕ್ಕೆ ಮೊಗ್ಗು ಬಿಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಆ ಮಟ್ಟಕ್ಕೆ ಬೆಳಿಬೇಕು. ನಾಲ್ಕನೇ ವರ್ಷಕ್ಕೆ ಫಲವನ್ನು ಬಿಡಬೇಕು. ಫಲವನ್ನು ಬಿಡಲಿಕ್ಕೂ ಕೂಡ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಈ ವಿಚಾರ ಅಡಿಕೆ ಬೆಳೆಯುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಅಡಿಕೆ ಬೆಳೆಗಾರನಿಗೂ ಗೊತ್ತಿರಬೇಕಾಗಿರುತ್ತೆ. ಅಡಿಕೆ ಸಸಿಯನ್ನು ನಾಟಿ ಮಾಡಿದ ತಕ್ಷಣದಿಂದ 1ರಿಂದ 2 ವರ್ಷದವರೆಗೆ ಸಸಿಗಳು ಪ್ರಾಯದಲ್ಲಿ ಸೊರಗದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ ಮತ್ತು ಅದಕ್ಕೆ ಬೇಕಾಗಿರುವಂತಹ ಉತ್ತಮ ರೀತಿಯ ಫಲವತ್ತಾದಂತಹ ಗೊಬ್ಬರವನ್ನು ನೀಡಿ, ಪೋಷಕಾಂಶವನ್ನು ನೀಡಿ ನಾವು ಬೆಳೆಸಬೇಕಾಗತ್ತೆ. ಅದು ಉತ್ತಮ ಫಲ ಕೊಡುವವರೆಗೆ ಅದನ್ನು ಆರೈಕೆ ಮಾಡಬೇಕಾಗತ್ತೆ. ಆದ ಕಾರಣ ಸಸಿ ಹಂತದಲ್ಲಿ ನಾವು ಚೆನ್ನಾಗಿ ಸಾಕಿ ಪೋಷಣೆಯನ್ನು ಮಾಡಿದರೆ ನಮಗೆ ಸರಿಸುಮಾರು ಅಡಿಕೆ ಗಿಡದಲ್ಲಿ 5ರಿಂದ 6 ಗೊನೆಯನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಅಡಿಕೆ ತೋಟದಲ್ಲಿ ಸಾಮಾನ್ಯವಾಗಿ ಸಮಗ್ರ ಬೇಸಾಯವನ್ನು ಮಾಡ್ಕೊಳ್ಳೋದ್ರಿಂದ ಆದಷ್ಟು ಹೆಚ್ಚಿನ ರೀತಿಯನ್ನು ನಾವು ಆದಾಯದ ಜೊತೆಗೆ ಭೂಮಿಯ ಫಲವತ್ತತೆಯನ್ನು ಕೂಡ ನಾವು ಸಮೃದ್ಧವಾಗಿಡ್ಸ್ಕೋಬೋದು. ಆದಷ್ಟು ತರಕಾರಿಗಳನ್ನು, ಬಾಳೆ, ನುಗ್ಗೆ, ಪಪ್ಪಾಯ ಈ ರೀತಿಯ ಹಣ್ಣಿನ ಗಿಡಗಳನ್ನು, ತರಕಾರಿಗಳನ್ನು ಬೆಳೆಯೋದ್ರಿಂದ ಭೂಮಿಯ ಫಲವತ್ತತೆಯ ಜೊತೆಗೆ ಹೆಚ್ಚಿನ ಆದಾಯವನ್ನು ನಾವು ನಿರೀಕ್ಷೆ ಮಾಡ್ಕೋಬೋದು. ಸಮಗ್ರ ಬೇಸಾಯ ಅಂತಂದರೆ ಕೋಳಿ, ಕುರಿ, ಹಸು, ಮೇಕೆ ಇವುಗಳನ್ನು ಸಾಕೋದ್ರ ಜೊತೆಗೆ ಆದಾಯವನ್ನು ಕೂಡ ನಾವು ದ್ವಿಗುಣ ಮಾಡ್ಕೊಳ್ಬೋದು. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.